ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಈ ಒಂದು ಧಾರಾವಾಹಿ ಏನ್ ಬರ್ತಾ ಇದೆ, ಕರ್ಣ ಅಂತ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದ್ದಿಲ್ಲ. ಸೊ ಹಾಗಾಗಿ ಈ ಒಂದು ಧಾರಾವಾಹಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ, ಎಲ್ಲರೂ ಕೂಡ ಇಷ್ಟಪಡ್ತಾರೆ ಖಂಡಿತವಾಗಿಯೂ ಕೂಡ. ಕರ್ಣ ಅಂತ ಒಂದು ಹೊಸ ಧಾರಾವಾಹಿಗೆ ಭವ್ಯ ಮತ್ತೆ Kiran raj ಅವರು ಸೆಲೆಕ್ಟ್ ಆಗಿರೋದು ಒಂದು ಇಂಟ್ರೆಸ್ಟಿಂಗ್ ಸಂಗತಿ. ಇಬ್ಬರು ಕೂಡ ಹೊಸದಾಗಿ ಫಸ್ಟ್ ಟೈಮ್ ಇಬ್ರು ಕೂಡ ಕೋ ಆರ್ಟಿಸ್ಟ್ ನಟನೆ ಮಾಡ್ತಾ ಇರೋದು, ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು. ಇಬ್ರು ಕೂಡ ಒಂದು ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ, ಖಂಡಿತವಾಗಿಯೂ ಕೂಡ ಚೆನ್ನಾಗಿರುತ್ತೆ ಧಾರಾವಾಹಿ. ಶೂಟಿಂಗ್ ಸೆಟ್ ನಲ್ಲಂತೂ ತುಂಬಾನೇ ಎಂಜಾಯ್ ಮಾಡ್ಕೊಂಡು ನಟಿಸ್ತಾ ಇದ್ದಾರೆ. ಸೊ ನೋಡೋಣ ಯಾವ ರೀತಿಯ ಒಂದು ಪ್ರಾಜೆಕ್ಟ್ ಮೊದಲ ವಾರ ಓಪನಿಂಗ್, ಗ್ರ್ಯಾಂಡ್ ಓಪನಿಂಗ್ ತೆಗೆದುಕೊಳ್ಳುತ್ತೆ, ಯಾವ ರೀತಿ ಸಾಗುತ್ತೆ ಅಂತ. ಮೊದಲ ವಾರ ಅತಿ ಹೆಚ್ಚು TRP ಸಿಕ್ಕಿದ್ರೆ ಇವರು ಸಕ್ಸಸ್ ಆದಂತೆ ಲೆಕ್ಕ. ಜನರಂತೂ ತುಂಬಾನೇ ಸಪೋರ್ಟ್ ಮಾಡುವುದಾಗಿ ಕೂಡ ತಿಳಿಸಿದ್ದಾರೆ. ನೋಡೋಣ ಯಾವ ರೀತಿ ಸಪೋರ್ಟ್ ಸಿಗುತ್ತೆ. ಜನರು ಕೂಡ ತುಂಬಾನೇ ನಿರೀಕ್ಷೆಯಿಂದ ವೆಯ್ಟ್ ಮಾಡ್ತಿದ್ದಾರೆ, ಯಾವಾಗಪ್ಪ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ ಅಂತ. ಅತಿ ಶೀಘ್ರದಲ್ಲಿ ಈ ಒಂದು ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗಿಯೂ ಕೂಡ ಜನರು ನೋಡಿ ಎಂಜಾಯ್ ಮಾಡಬಹುದು, ಇಷ್ಟ ಪಟ್ಟೆ ಪಡ್ತಾರೆ. ಅತಿ ಹೆಚ್ಚು TRP ಅನ್ನ ಪಡೆದುಕೊಂಡಂತ ಧಾರಾವಾಹಿ ಹಾಗೆ ಆಗುತ್ತೆ, ಒಂದು ದೊಡ್ಡ ಮಾದರಿ ಸೆಟ್ ಮಾಡುತ್ತೆ. Kiran raj ಮತ್ತೆ ಭವ್ಯ ಮತ್ತೆ ನಮೃತ ಮೂರು ಒಂದು ಮೇನ್ ಲೀಡ್ ಪಾತ್ರ ಮತ್ತೆ ದೊಡ್ಡ ದೊಡ್ಡ ತಾರಾ ಬಳಗವು ಕೂಡ ಇದರಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅದು ಒಂದು ವಿಶೇಷತೆ ಅಂತಾನೆ ಹೇಳ್ಬೋದು.